Guys, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಗೈಸ್, ಇವತ್ತು ಇದು ಜನವರಿ ತಿಂಗಳಲ್ವಾ, ಮಳೆ ಬರ್ತೈತೆ. ಯಾವ ಮಳೆ?
ಯಾವುದೋ ಒಂದು ಮಳೆ.
ಯಾವುದೋ ಒಂದು ಮಳೆ ಗೈಸ್. ಯಾವಾಗ ಮಳೆ ಬರ್ತೈತೆ, ಯಾವಾಗ ಬಿಸಿಲು ಬರ್ತೈತೆ, ಯಾವಾಗ ಚಳಿ ಆಗ್ತೈತೆ ಒಂದು ಗೊತ್ತಾಗಲ್ಲ ಈ ಕಾಲ. ಮಳೆ ಬರ್ತೈತೆ, ರಾತ್ರಿ ಎಲ್ಲ ಮಳೆ ಬಂತು. ಬೆಳಗ್ಗೆ ಎದ್ದಾಲೆ ವಾಕ್ ಹೋಗೋಣ ಅಂತಿದ್ರೆ ಗಡ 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 ನಡ್ಗಂಗಾಗಿ 4 ದಿವಸದಿಂದ ವಾಕೇ ಹೋಗಿಲ್ಲ. ಅಯ್ಯೋ ನನ್ನ ಮಗ ಹೋಗ್ತಾನೆ, ನನ್ನ ಮಗ ಹೋಗ್ತಾನೆ, ಚಳಿ ಐತೆ ಸುಮ್ಮನಾಗಿ ತಿರ್ಗಾ ಯಪ್ಪ ಹೋಗೋದು ಬಿಡಬಾರ್ದು ಅಂತ ಇವತ್ತಿನ ತಿರ್ಗಾ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಹೋಗೋಕ್ಕೆ. ಏನು ಹೇಳೋಕ್ಕೆ ಅಂದರೆ, ಬಿಗ್ ಬಾಸು ಇನ್ನೊಂದು ವಾರ ಗೈಸ್ ಮುಗಿದೋಗ್ಬಿಡುತ್ತೆ, ಬೇಜಾರಾಗೈತೆ. ಬಿಗ್ ಬಾಸಲ್ಲಿ ನಿಂಗೆ ಯಾರು ಗೆಲ್ಲಬೇಕು?
ಯಾರೋ ಒಬ್ರು ಗೆಲ್ಬೇಕು.
ಯಾರು ಗೆಲ್ಬೇಕು ಹೇಳು?
ಯಾರು ಗೆದ್ರೆ ನಮ್ಗೆ ದುಡ್ಡು ಕೊಡ್ತಾರ? ಯಾರು ಗೆದ್ರೇನು, ಯಾರಾದ್ರೂ ಗೆಲ್ಲಿಲಿ, ಎಲ್ಲಾರು ಆಟ ಆಡ್ತಾರೆ, ಯಾರೋ ಒಬ್ರು ಗೆದ್ರ ಆಯ್ತಷ್ಟೇ.
ಸೊ ಗೈಸ್, ನಮಗೆ ಗೆಲ್ಬೇಕಾಗಿರೋದು ಗಿಲ್ಲಿ ನಟ. ಅವನೇ ಗೆಲ್ಲೋದು, ಅವರೇ ಗೆಲ್ಲೋದು. ಸೊ ಮರ್ಯಾದೆ ಕೊಡೋಲ್ಲ, ಅವರೇ ಗೆಲ್ಲೋದು. ನೀವೆಲ್ಲರೂ ಗಿಲ್ಲಿಗೆ ವೋಟ್ ಮಾಡಿ. ಇವತ್ತಿನ ಎಪಿಸೋಡ್ ಸಖತ್ತಾಗೈತೆ, ಭಾನುವಾರದ ಎಪಿಸೋಡ್ ನೋಡಿ. ನಿನ್ನೆ ಎಪಿಸೋಡು ಚೆನ್ನಾಗಿತ್ತು. ಬಿಗ್ ಬಾಸ್ ಮನೇಲಿ ಎಲ್ಲರೂ ಈಗ ಸುದ್ದಿ ಅನ್ಸ್ತಾರೆ, ಬಿಗ್ ಬಾಸು ಗಿಲ್ಲಿನ ಹೊರ್ಗಡೆ ಕಳ್ಸೋಕೆ ನೋಡ್ತಿದ್ದಾರೆ ಇಂಥದ್ದೆಲ್ಲ ಸುಳ್ಳು. ನಮ್ಮ ಓಟ್ ಅವರಿಗಿದ್ರೆ ಈಚೆ ಕಳ್ಸೋಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಗಿಲ್ಲಿನ ಗೆಲ್ಲಿಸಿ ಗಿಲ್ಲಿಗೆ ವೋಟ್ ಮಾಡಿರಿ. ಒಟ್ಟು 3 ಜನದಲ್ಲಿ ಐತಿ ಈಗ, ಗಿಲ್ಲಿ, ರಕ್ಷಿತಾ, ಧನುಷ್ ಅವ್ರ ಮಧ್ಯೆ ಇದೆ.
ಅದ್ ಹೆಂಗ್ ಹೇಳ್ಬಿಡ್ತೀವಿ ಅವ್ರು ಮೂರ್ ಜನನೇ ಅಂತ? ಬೇರೆಯವ್ರು ಇರೋ ಅಶ್ವಿನಿ ಗೌಡ ಇರ್ಬೋದು.
ಚಾನ್ಸೇ ಇಲ್ಲ.
ರಾತ್ರಿ ಕಿಚ್ಚನ ಚಪ್ಪಾಳೆ ಆಯ್ತಲ್ಲ,
ಅದು ಆಟ ಆಡೋದು ಅಂತ.
ಹಂಗೆ ಅದು ಹೇಳಕ್ ಬರಲ್ಲ, ಓಟಿನ ಮೇಲೆ ಡಿಪೆಂಡು.
ಗಿಲ್ಲಿಗೆ ಒಂದ್ಸಲಿ ಉತ್ತಮ ಕೊಟ್ಟವ್ರಿ, ಉತ್ತಮ ಕೊಟ್ಟಿಲ್ಲ, ಕಿಚ್ಚನ ಚಪ್ಪಾಳೆ ಕೊಟ್ಟವ್ರಿ, ಕ್ಯಾಪ್ಟನ್ ಆಗೋನೆ. ಅಶ್ವಿನಿ ಗೌಡ ಕ್ಯಾಪ್ಟನೇ ಆಗಿಲ್ಲ. ಒಂದು 50
ಆದ್ರೂನು ಜನದ ಬೆಂಬಲ ಇದ್ರೆ ಯಾರೇನು ಮಾಡಕ್ಕಾಗಲ್ಲ. ಜನದ ಬೆಂಬಲ ಬೇಕಾಗಿರೋದು.
ಏನೋ ಗೈಸ್, ಆ ದೇವರು ಬಿಗ್ ಬಾಸ್
ಈಗ ಏನ್ ಗೊತ್ತಾ, ಈಗ ಬಿಗ್ ಬಾಸ್ ಅಲ್ಲಿ ಎಲ್ಲ ಚೆನ್ನಾಗಿ ಆಟ ಆಡಿರ್ತಾರೆ ಅಂತ ಇಟ್ಕೊ, ಜನದ ಬೆಂಬಲ ಇದ್ರೆ ಅವಾಗ ಸೋಲ್ತಾರಲ್ಲ. ಬೆಂಬಲ ಇಲ್ಲ ಅಂದ್ರೆ ಜಾಸ್ತಿ ಓಟಲ್ಲೂ ಡಿಪೆಂಡ್ ಮಾಡ್ತಾರಲ್ಲ.
ಗಿಲ್ಲಿದು ಆಗತ್ತಲ್ಲ 1.2 M ಜನ ಅವನಿಗೆ ಓಟು.
ಅದು ಇನ್ಸ್ಟಾಗ್ರಾಮ್ ವ್ಯೂಸೇ ಬೇರೆ, ಓಟ್ ಹಾಕದೇ ಬೇರೆ.
ಅದು ಇನ್ಸ್ಟಾಗ್ರಾಮ್ ಗಿಲ್ಲಿ ಅಫಿಷಿಯಲ್ ತಗೊ ನೋಡು, ಅದ್ರ ಫುಲ್ ಎಲ್ಲ ಎಲ್ಲರೂ ನೋಡು ಗಿಲ್ಲಿಗೆ.
ಅದೆಲ್ಲ ಆಗಿರ್ತತೆ. ಈಗ ನಿನ್ 45,000 ಇನ್ಸ್ಟಾಗ್ರಾಮ್ ಅಲ್ಲಿ ಇದಾಗಿರ್ತತೆ ಅಂತ ಇಟ್ಕೊ.
ಹಾಂ,
ನೀನ್ ಏನಾದ್ರೂ ಸ್ಟೇಟಸ್ ಹಾಕಿದ್ರೆ ಒಂದ್ 2,000 ಜನ ನೋಡ್ತಾರಷ್ಟೇ. ನಿನ್ 45,000ನು ಜನ ನೋಡ್ಬಿಡ್ತಾರ ನಿಂದು. ಹಂಗೆ ಎಲ್ಲದನ್ನು ಹಂಗ್ ಲೆಕ್ಕ ಹಾಕಣಕ್ ಹೋಗ್ಬಾರ್ದು. ಯಾರ್ ಗೆದಿತಾರ, ಹೋದ್ ಸರಿನೂ ಹಂಗೆ ವರ್ತೂರ್ ಸಂತೋಷ್, ವರ್ತೂರ್ ನಮ್ಮ ಅಗ್ನಿವಂಶದಲ್ಲಿ ವರ್ತೂರ್ ಸಂತೋಷ್ ಗೆಲಿತಾರೆ ಗೆಲಿತಾರೆ ಗೆಲಿತಾರೆ. ಲಾಸ್ಟ್ ಮೂಮೆಂಟ್ಗೆ ಯಾರು ಗೆದ್ದಿದ್ದೇಳು? ಹನುಮಂತಂಗ್ ಕೊಟ್ರು. ಆದ್ರೂ ಹನುಮಂತಂಗ್ ಕೊಟ್ಟಿದ್ದು ಎಷ್ಟು ಜನಕ್ಕೆ ಹೊಟ್ಟೆ ಉರಿ ಇತ್ತು, ಎಷ್ಟು ಜನಕ್ಕೆ ಖುಷಿ ಇತ್ತು. ಆದ್ರೆ ಬಡವ್ರ ಮಕ್ಳು ಗೆಲಿಬೇಕು ಅನ್ನೋದು ಖುಷಿ ಅಷ್ಟೆ.
ಹೊರ್ತು ಸಂತೋಷ ಏನು ಕಮ್ಮಿ ಆಗತ್ತೆ.
ಕಡಿಮೆ ಆಗಿರೋ ಪ್ರಶ್ನೆ ಅಲ್ಲ, ನಮ್ಮ ಅಗ್ನಿವಂಶದಲ್ಲಿ ಅವರು ತಿಗುಳ್ರಲ್ವಾ, ತಿಗುಳ್ರು ಇರ್ಬೋದು ಅವರು.
ಅದಕ್ಕೆ ಆ ಥರ ಕೊಡಬೇಕು, ನಮ್ಮ ಇದರಲ್ಲಿ ಗೆಲ್ಲಿಸ್ಬೇಕು ಅಂತ ಒಂದು ಗತ್ತಿರುತ್ತೆ ಅಂತ. ಅವರು ಏನು ಗೊತ್ತಾ, ಬೆಳಗುಂಬ ಜಾತ್ರೆಲೆಲ್ಲ ಅದೇನು ಏನಂತಾರೆ, ಅದೇನೋ ಏನಂತಾರೆ ಹೇಳೋ, ಹೊಸ ಹೊಡ್ಕೊಬತ್ತಾರಲ್ಲ ಅದೇನಂತಾರೆ,
ಇದು ಇದು ಎತ್ತು.
ಎತ್ತುಗಳು, ಎತ್ತು ಅದೇನೋ ಅಂತಾರೆ ಅವನ್ನ ಕರ್ಕೊಂಡು ಬರ್ತಾರಲ್ಲ, ಎಷ್ಟೊಂದು ಸರಿ ಪ್ರೈಸ್ ಇಕ್ಕಿರ್ತಾರೆ, ಎಷ್ಟೋ ಬಹುಮಾನ ಗೆದ್ಕೊಂಡು ಹೋಗ್ತಾರೆ. ಹಂಗೆಲ್ಲ ಇರೋವಾಗ ನಮ್ಮ ಅಗ್ನಿ ವಂಶದಲ್ಲಿ ಗೆದ್ದರೆ ಎಷ್ಟು ಖುಷಿ ಇರುತ್ತಲ್ವಾ ಅಂತ ವರ್ತೂರ್ ಸಂತೋಷ್, ವರ್ತೂರ್ ಸಂತೋಷ್, ಲಾಸ್ಟ್ ಮೂಮೆಂಟ್ ತನಕ ವರ್ತೂರ್ ಸಂತೋಷ್ ಅಂದು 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 ಹನುಮಂತ ಗೆದ್ದು ಮನೆ ಕಡೆಗೆ ತಗೊಂಡು ಹೋದ. ಹನುಮಂತ ಎಲ್ಲಿ ಎಲ್ಲೇ ಅವನ ಅಡ್ರೆಸ್ಗಿಲ್ಲ, ದುಡ್ಡು ಸಿಕ್ತಿದ್ದಂಗೆ ಅಡ್ರೆಸ್ಗೆ ಇಲ್ಲ. ಇನ್ನು ಫಿಲಮ್ ಗಿಲಮ್ ಮಾಡ್ತಿರ್ಬೋದೇನೋ ಗೊತ್ತಿಲ್ಲ. ಆದರೂ ಫೇಮಸ್ ಆಗಿದ್ದು ಏನ್ರಲ್ಲಿ ಗೊತ್ತಾ, ಒಂದೆರಡು ಹಾಡು ಹೇಳಿದ್ರು ಅವ್ರ ತಂಗಿನೂ ಅವರು, ಹನುಮಂತ ಅವ್ರ ತಂಗಿ, ಅದೇನೋ ಅದೇನೋ ದುಡ್ಡು ಕೊಟ್ಟು ಬೇಕಾದ ಸಿಗತೈತೆ ಅಂತ ಹಾಡು ಹೇಳಿದ್ರು.
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗತ್ತಲ್ಲಿ ಕಾಣೋ, ಹಣದ ತಾಯಿಯನ್ನು ಕಳ್ಕೊಂಡ ಮ್ಯಾಲ.
ಆಗ ಅದರಲ್ಲಿ ಚೆನ್ನಾಗಿ ಬೇಗ ಫೇಮಸ್ ಆಗ್ಬಿಟ್ರು ಅವರು. ಅವ್ರು ನೋಡಿದ್ರೆ ಏನು ಸಂಗೀತ ಕಲ್ತವ್ರೋ ಕಲ್ತಿಲ್ವೋ ಗೊತ್ತಿಲ್ಲ, ಕುರಿ ಕಾಯತ್ತ ಹೋಗಿ ಹಾಡು ಹೇಳಿ. ಅದು ಏನು ಗೊತ್ತಾ, ಲಕ್ಕು ಯಾವಾಗ ಯಾರಿಗೆ ಹೆಂಗೆ ಬರುತ್ತೆ ಅಂತ ಹೇಳಕ್ ಬರಲ್ಲ. ನಾವು ಹಂಗಿದ್ದವ್ರು ಹಿಂಗಾಗ್ತೀವಿ, ಹಿಂಗಿದ್ದವ್ರು ಹಂಗಾಗ್ತೀವಿ, ಅದೇ ಮುಖ್ಯ.
ಗೈಸ್, ಈ ವೆದರ್ಗೆ ಮೂಗಲ್ ಗೊಣ್ಣೆ, ಉಸಿರಾಡಕ್ಕೆ ಇಲ್ಲಿ ಗಂಟ್ಲಾಗೆಲ್ಲ ಅಯ್ಯೋ ಈ ಏನೇನು ಒಂದೊಂದು.
ಯಾರು ಗೆಲ್ತಾರೋ ಇನ್ನೊಂದು ವಾರ.
ಗಿಲ್ಲಿ ಗೆಲ್ಬೇಕು ಗೈಸ್.
ಇವತ್ತು 8 ದಿವಸಕ್ಕೆ ಇಷ್ಟೊತ್ತಿಗೆಲ್ಲ ಒಂಥರ ಬಿಗ್ ಬಾಸ್ ನೋಡಬೇಕು ನೋಡಬೇಕು, ರಾತ್ರಿ ಸ್ವಲ್ಪ ಯಾರು ಗೆಲ್ತಾರೆ ಯಾರು ಗೆಲ್ತಾರೆ, ಯಾರು 11 ಗಂಟೆ ಆಗ್ತಿದ್ದಂಗೆ ಯಾರ ಮೇಲೂ ಕೈ ಎತ್ತುತ್ತಾರೆ, ಕಿಚ್ಚ ಸುದೀಪ್.
ಯಾರು ಹೇಳ್ತಾರೆ? 11:30.
ಇಲ್ಲ, 11 ಗಂಟೆ ಕ್ಲೋಸು.
11:30.
ಕಿಚ್ಚ ಸುದೀಪ್ ಯಾರ ಕೈ ಮೇಲೂ ಕೆತ್ತುತ್ತಾರೆ ಅಂತ ಇಬ್ರು ಹಿಡ್ಕೊಂಬಿಟ್ಟು ಆಟ ಆಡಿಸ್ತಾ ಇರ್ತಾರೆ ಒಂದು ಅರ್ಧ ಗಂಟೆ. ಅದನ್ನ ನೋಡೋ ಟೈಮ್ ಬಂದಾಗ ಎಷ್ಟು ಖುಷಿ ಇರುತ್ತೆ. ಎಷ್ಟು ಬೇಗ 3 ತಿಂಗಳು 10 ದಿವಸ ಕಳೆದೋಯ್ತಲ್ವ ಬಿಗ್ ಬಾಸ್. ಏನೋ ವರ್ಷಕ್ಕೊಂದ್ಸರಿ ಎಲ್ಲಾರನ್ನೂ ಖುಷಿ ಪಡಿಸ್ತಾರಲ್ಲ.
ಒಂಥರ ಚೆನ್ನಾಗೈತೆ ಗೈಸ್ ಬಿಗ್ ಬಾಸ್, ಬೇಗ ಮುಗ್ದು.
ಸಲ ಸಲಕ್ಕಿನ್ನ ಸೀಸನ್ 12 ಚೆನ್ನಾಗೈತೆ.
ಹೋದ ವರ್ಷ ಚೆನ್ನಾಗಿತ್ತು. ಆಚೆ ನಾನು ಈಗ 10, 11, 12 ಇದು ಮೂರಿಂದನೇ ನೋಡ್ತಿರೋದು. ಅದಕ್ಕಿಂತ ಮುಂಚೆ ನೋಡ್ತಿರ್ಲಿಲ್ಲ ನಾನು ಬಿಗ್ ಬಾಸ್.
ಯಾವಾಗೆಲ್ಲ ಚಿಕ್ಕ ಮಕ್ಳಿಗೆಲ್ಲ ಏನು ಬಿಗ್ ಬಾಸ್ ಅಂದ್ರೆ ಗೊತ್ತಿರ್ತತ? ಬಿಗ್ ಬಾಸ್ ಅಂತ ಗೊತ್ತಿರಲ್ಲ.
ಗೊತ್ತೇ.
ಅವಾಗೆಲ್ಲ ನಮ್ಮ ಮನೇಲಿ ಏನೂ ಇರ್ಲಿಲ್ವಲ್ಲ, ಟಿವಿ ಎಲ್ಲ ಇಂಟ್ರೆಸ್ಟ್ ಪಟ್ಟು ನೋಡ್ತಿರ್ಲಿಲ್ಲ. ನಾನು ನೋಡ್ತಿರೋದು ಈ 3 ವರ್ಷದಿಂದ ಈಚೆಗೆ.
ನಾನು ಅಷ್ಟೇ ಗೈಸ್, 3 ವರ್ಷದಿಂದ ಹೆಚ್ಚಿಗೆ ನೋಡ್ತಿರೋದು.
ಆಮೇಲೆ ಮುಂಚೆ ನಾನು ಬಿಗ್ ಬಾಸ್ ನೋಡುವಾಗ ನಂಗೆ ಅರ್ಥ ಆಗ್ತಿರ್ಲಿಲ್ಲ, ಎಲ್ಲಾರನ್ನೂ ಒಂದೇ ಥರ ನೋಡೋ ಥರ ಅನ್ಸೋದು. ಅವ್ರು ಏನು ಆಟ ಆಡ್ತವ್ರೆ ಅಂತ ನನಗೆ ಅರ್ಥ ಆಗ್ತಿರ್ಲಿಲ್ಲ. ಹೋದ ವರ್ಷದಿಂದ ಈಗ 3 ವರ್ಷದಿಂದ ಈಚೆಗೆ ಇಂಥವ್ರು ಇವರು ಅಂತ ಅರ್ಥ ಮಾಡ್ಕೊಂತಿರೋದು ಈಗ 3 ವರ್ಷದಿಂದ ಈಚೆಗೆ.
ಕೇಳಿಸ್ಕೊಂಡ್ರಲ್ಲ ಗೈಸ್, ನಮ್ಮಮ್ಮ ಹೇಳಿದ್ನ, ನಮ್ಮಮ್ಮ 3 ವರ್ಷದಿಂದ ಅಷ್ಟೇ ಐತೆ ಬಿಗ್ ಬಾಸ್ ನಾನು ನೋಡ್ತಿರೋದು. ಯಾರಾದರೂ ಗಿಲ್ಲಿಗೆ ಸಪೋರ್ಟ್ ಮಾಡಿ ಗೈಸ್, ಗಿಲ್ಲಿ ಗೆಲ್ಲಬೇಕು. ಅವ್ರ ಅಪ್ಪ ಅಮ್ಮ ನೋಡ್ದ ಒಳ್ಳೆ ಹಳ್ಳಿಯವ್ರ ಥರನೇ ಬಂದಿದ್ರು ಮನೆಗೆ.
ಯಾರಾದ್ರೂ ಹಳ್ಳಿಯವರೇ ಇರೋರು.
ಅವ್ನು ನೋಡು ಮನೇಲಿ ಎಲ್ಲರೂ ಹೇಳ್ತಾರೆ ಗಿಲ್ಲಿಯಿಂದನೇ ಕಾವ್ಯ ಇರೋದಂತ.
ಏನ್ ಗೊತ್ತಾ, ಅವ್ರು ಮಾತಾಡೋದು
Because ಯಾರಿಗೆ ಯಾರನ್ನೂ ಕಂಪೇರ್ ಮಾಡೋಕ್ಕೆ ಹೋಗ್ಬಾರ್ದು.
ಇವತ್ತಿನ ಎಪಿಸೋಡ್ ಚೆನ್ನಾಗೈತೆ. ನೀನು ರೇಗಿಸ್ಬೇಡ ಅಂತ ಅದೇನೋ ಪ್ಲಾಸ್ಟರ್ ಹಾಕಿ ಕೂದಲು ಮೇಲೆ ಹಿಂಗೆ ಎಳಿತಾರೆ. ಯಪ್ಪ, ಚೆನ್ನಾಗೈತೆ ಇವತ್ತೆಲ್ಲ ಒಂಥರ. ಗಿಲ್ಲಿಗೆ ಅದೇನೋ ತಿನ್ನಿಸಿ ಏನೇನೋ ಐತೆ, ಚೆನ್ನಾಗೈತೆ ನೋಡಿ ಗೈಸ್, ಓಕೆನಾ? ಎಲ್ರು ಗಿಲ್ಲಿಗೆ ಸಪೋರ್ಟ್ ಮಾಡಿ, ಯಾರಿಗೂ ಸಪೋರ್ಟ್ ಮಾಡೋಕೆ ಹೋಗಬೇಡಿ, ಗಿಲ್ಲಿಗೆ ವೋಟ್ ಮಾಡಿ.
ಯಾರಿಗಾದ್ರೂ ಅವ್ರವ್ರ ಇಷ್ಟ. ಎಲ್ಲ ಏನ್ ಗೊತ್ತಾ, ಬಿಗ್ ಬಾಸ್ ಬಗ್ಗೆ ಏನಾದ್ರು ವಿಡಿಯೋ ಹಾಕಿದ್ರೆ ಅವ್ರವ್ರ ಮನೆಗೆ ಕಳಿಸ್ರಿ, ಇವ್ರಿನ್ ಮನೆಗೆ ಕಳಿಸ್ರಿ, ಅವ್ರವ್ರ ಅಭಿಪ್ರಾಯ ಅವ್ರವ್ರದ್ದು.
ಬಿಗ್ ಬಾಸೇ ದೇಶ ಬಿಟ್ಟು ಹೋಗಲಿ ಅಂತೆಲ್ಲ ಹೇಳ್ತಾರೆ. Because big boss ಇರಬೇಕು, 3 ತಿಂಗಳಿಗೆ ವರ್ಷಕ್ಕೊಂದ್ಸಲಿ ಬರುತ್ತಲ್ಲ, ಚೆನ್ನಾಗೈತೆ. ಅದನ್ನ ಮಾಡೋಕೆ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತು. ನೀವೇನು ಇಲ್ಲಿ ಕುತ್ಕೊಂಡು ಹೇಳೋರು ಹೇಳ್ತೀರಾ.
ಎಲ್ಲದು ಕಷ್ಟ ಕಣಮ್ಮ, ಎಲ್ಲದೂ ಕಷ್ಟ. ಆದ್ರೆ ಹೇಳೋರಿಗೆ ಏನೋ ಗೊತ್ತಿರಲ್ಲ. ಒಂದು ಜೀವನ ಅಂತ ಇಟ್ಕೋ, ಜೀವನನೂ ಕಷ್ಟ. ಒಂದು ಆಟ ಅಂತ ಇಟ್ಕೋ, ಅದು ಕಷ್ಟ. ಎಲ್ಲಾರ್ಗು ಎಲ್ಲಾರ್ಗು ಎಲ್ಲಾದು ಕಷ್ಟನೇ. ನಾವು ಕಷ್ಟ ಅನ್ಕೊಂಬಾರ್ದು. ಒಂದ್
ಯಾರ್ಯಾರೆಲ್ಲ ಗಿಲ್ಲಿಗೆ ಓಟ್ ಹಾಕ್ತೀರಾ ಅವರೆಲ್ಲ ನನಗೆ ಕಮೆಂಟ್ ಮಾಡಿ ಗಿಲ್ಲಿಗೆ.
ಯಾರು ಏನು ಕಮೆಂಟೇ ಹಾಕಲ್ಲ ಇವಾಗ. ನೀನು
ಹ್ಞೂ ಗೈಸ್, ಯಾಕೋ ಯಾರೋ ಕಮೆಂಟ್ ಹಾಕಲ್ಲ ನನ್ನ ವ್ಲಾಗಿಗೆ, ಏನಕ್ಕೆ ಅಂತ ಗೊತ್ತಿಲ್ಲ. ಯಾರು ಕಮೆಂಟ್ ಹಾಕಿ, ಓಕೆ. ನಾನು ಹೂವು ಕಟ್ಕೊಂಡು ಮಾತಾಡ್ತಿದ್ದೀನಿ ಸುಮ್ಮನೆ, ಹೂವು ಕಮ್ಮಿ ಇರೋದಕ್ಕೆ. ಯಾರು ಗಿಲ್ಲಿಗೆ ಸಪೋರ್ಟ್ ಮಾಡಿ, ಓಕೆನಾ? ಯಾರಿಂದ ಯಾರೋ ಮನೇಲಿದ್ದಾರೆ ಅಂತ ಯಾರಿಗೂ ಕಂಪೇರ್ ಮಾಡೋಕ್ಕೆ ಹೋಗ್ಬಾರ್ದು. ಆದರೆ ಈ ಮನೇಲಿರೋರೆಲ್ಲ ಗಿಲ್ಲಿಂದನೇ ಕಾವ್ಯ, ಗಿಲ್ಲಿಂದನೇ ಕಾವ್ಯ ಅಂದರು.
ಅವ್ರವ್ರ ಚಾಯ್ಸ್ ಅವ್ರವ್ರದ್ದು.
ಒಂದು ಸ್ವಲ್ಪ ದಿವಸ ಅವಳು ಕಾವು ಕಾವು ಅನ್ನೋದು ಬಿಟ್ಟ. ಈಗ ಅವ್ನ್ದು ಏನೇನೋ ಇನ್ನೊಬ್ಬೊಬ್ಬರನ್ನ ಕೆಳಗಿಟ್ಟು ಮಾತಾಡ್ತಾನೆ, ಕೆಳಗಿಟ್ಟು ಮಾತಾಡ್ತಾನೆ ಅಂದರು. ಈಗ ಒಂದು ನಾಮಿನೇಟೇ ಮಾಡೋದು ಬಿಟ್ಬಿಟ್ಟು
ಜನ ಹೆಂಗಿದ್ರು ಏನ್ ಗೊತ್ತೇನಮ್ಮ, ಸ್ವಲ್ಪ ಮುಂದೆ ಹೋಗ್ತಾವ್ರೆ ಅಂದ್ರೆ ಕೆಳಿ ಕೆಳಿಯೋರೇ ಜಾಸ್ತಿ.
ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಾರ್ದು.
ಯಾರು ಮುಂದೆ ಹೋಗ್ತಾರೆ ಅಂದ್ರೆ.
ಬಿಗ್ ಬಾಸ್ ಮನೇಲಿ ಏನು ಗೊತ್ತಾ ಗೈಸ್, ಈಗ ಒಂದು ವಾರ ಇದೆಯಲ್ಲ, ನೇರವಾಗಿ ನಾಮಿನೇಟ್ ಇಂಥವ್ರ ಹೆಸರು ಜಾಸ್ತಿ ಬಂತು ಮನೆಯಿಂದ ಈ ತಕ್ಷಣಕ್ಕೆ ಹೊರಗೆ ಕಳಿಸ್ತೀವಿ ಅಂದರೆ ಯಾರ ಹೆಸರು ಹೇಳ್ಬೋದು ನೋಡೋಣ ಹೇಳಿ ನೀವು. ಗಿಲ್ಲಿ ಹೆಸರೇ ಹೇಳೋದು, ಎಲ್ಲ ಮನೇಲಿರೋರಿಗೆ ಎಲ್ಲರಿಗೂ ಗೊತ್ತು ಗಿಲ್ಲಿನೇ ಗೆಲ್ಲೋದು ಅಂತ.
ಆದ್ರೂ ಈ ಸರಿ ಕಾಮಿಡಿ ಮಾಡೋರು ಅವ್ರೊಬ್ರೇ ಇರೋದು.
ನೇರವಾಗಿ ಅವನೊಬ್ಬನೇ, ಯಾರೂ ಇಲ್ಲ.
ಹೋಸರಿ ಹೋಸರಿನೂ ಯಾರು ಇರ್ಲಿಲ್ಲ ಅಲ್ವಾ? ಹೋಸರಿ ಇವರು ಅವ್ರ ಎಂತರು ಆಚೆ ಸರಿನಾ? ಹೋಸರಿ ಎಲ್ಲ ಆಚೆ ಸರಿ ಇದ್ದಿದ್ದು. ಹನುಮಂತ ಅವ್ರ ಜೊತೆ ಎಲ್ಲ ಯಾವಾರು ಇದ್ದಿದ್ದೇಳು?
ಹೋದ್ಸಲಿ ಇವ್ರದ್ದು
ಅವ್ರ ಗಿಲ್ಲಿ ಇವ್ರ ಹೆಂಡ್ತಿ ಅಲ್ವಾ ಇದ್ದಿದ್ದು? ಅದೇ ಮಾನಸ ಇದ್ದಿದ್ದು.
ಮಾನ್ಸ ಇದ್ದಿದ್ದು ಆಚೆ ವರ್ಷ.
ಆಚೆ ವರ್ಷನ ವರ್ತೂರ್ ಸಂತೋಷದ.
ಆಚೆ ವರ್ಷ ಮಾನ್ಸೂನ್ ಗಂಡ ಇದ್ದಿದ್ದು. ಹೋದ ವರ್ಷ ಮಾನಸ, ಆಮೇಲೆ ಇವನು ಹನುಮಂತನ ಹೋಸಲಿ ಇದ್ದಿದ್ದು. ಹ್ಞೂ, ಹೋಸಲಿ ಹನುಮಂತ.
ಏ, ಹನುಮಂತ ಇದ್ದಿದ್ ಜೊತೆ ಇವ್ರಲ್ವೇ ನಮ್ಮ ವರ್ತೂರ್ ಸಂತೋಷ ಎಲ್ಲ ಇದ್ದಿದ್ದು ಅಲ್ಲ ಅಲ್ವಾ?
ವರ್ತೂರ್ ಸಂತೋಷ್ ಜೊತೆಗಿದ್ದಿದ್ದು ಮಾನಸನ್ ಗಂಡ, ಅವರಿಬ್ರು ಜೊತೆ.
ಹ್ಮ್.
ಈ ಸೀಸನಲ್ಲಿ ಹನುಮಂತ ಮತ್ತೆ ಧನರಾಜ್ ಆಚಾರ್ ಅವನಿದ್ದಿದ್ದು.
ದೋಸ್ತ ದೋಸ್ತ. ಆಮೇಲೆ ಇವನು ಧನರಾಜ್ ಆಚಾರ ಆಚೆ ವರ್ಷ ಅಲ್ವಾ? ಇದ್ ನಾಲ್ಕನೇ ಕಾರ್ತಿಕ್ ಗೆದ್ದ ಅಲ್ಲೇ 3 ವರ್ಷ ಆಗೋಯ್ತಾ?
ಈ ವರ್ಷ, ಹೋದ ವರ್ಷ ಧನರಾಜ್ ಆಚಾರ್,
ಕಾರ್ತಿಕ್ ಹೋದ ವರ್ಷ ಅಲ್ವಾ ಗೆದ್ದಿದ್ದು?
ಆಚೆ ವರ್ಷ. ಹೋದ ವರ್ಷ ಹನುಮಂತ ಗೆದ್ದಿದ್ದು. ಹೋದ ವರ್ಷ ಹನುಮಂತ ಮತ್ತೆ ತ್ರಿವಿಕ್ರಮನ ನಿಲ್ಲಿಸಿದ್ದು.
ಹೆಂಗೋ ಯಾರೋ ಗೆದಿಲಿ, ಯಾರೋ ಒಬ್ರು ಗೆದಿಲಿ ಬಿಡು.
ನೋಡಿ ಗೈಸ್, ಏನೇನೋ ಮಾತಾಡೋಕೆ ಹೋಗೋಣ. ನಾವು ಅಮ್ಮನ ತೋರಿಸ್ಲಾ?
ಏಯ್ ಸುಮ್ಮನೆ ಇರು ಮೂದೇವಿ, ನೀನೇನು ತೋರಿಸ್ಬೇಡ.
<laughs> ನೋಡಿ, ಹೂವು ಕಟ್ತಾ ಇದೀವಿ ನೋಡ್ರಿ.
ಅಯ್ಯೋ ಹೂವು ಕಟ್ಟಿ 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 ಸಾಕಾಗ್ಬಿಟ್ಟೈತಿ. ಚಿನ್ನಿ ಸುಮ್ಮನೆ ಇರು.
<laughs> ಯಾಕಾಗ ಇದು ಅಮ್ಮ ವೀಡಿಯೋಗೆ ಬರೋಕೆ ಒಂಥರ ಆಡುತ್ತಲ್ಲ ಈಗ.
ಅಯ್ಯೋ ಜನ ಹೊಟ್ಟೆ ಉರಿ ಕಣಮ್ಮ. ಅದಕ್ಕೆ ಏನೋ ಒಂದು ಮಾಡ್ತೀವಿ ಅಂದರೆ ನೋಡು, ನಾವು ಒಂದು ಸ್ವಲ್ಪ ಬದುಕ್ತೀವಿ, ಏನೋ ಒಂದು ಮಾಡ್ತೀವಿ ಅಂದರೆ ಜನ ತುಳಿಯೋಕ್ಕೆ ನೋಡ್ತಾರೆ, ಬದುಕಕ್ಕೆ ಬಿಡಲ್ಲ. ಎಂತೆಂಥ ಜನ ಅವ್ರೆ. ಏನು ಗೊತ್ತಾ ಅರ್ಥ ಆಗಿದ್ದು, ಏನು ಗೊತ್ತಾ, ಬಡತನವಾಗೇ ಇರಬೇಕಾಗಿತ್ತು ನಾವು. ಏನು ಗೊತ್ತಾ, ಸುಮ್ಮನೆ ಎಲ್ಲ ಒಂಥರ ನಾವು ಸಂಪಾದನೆ ಮಾಡಿ ನಾವು ಕಷ್ಟಪಟ್ಟು ಎಲ್ಲ ಮಾಡಿಬಿಟ್ಟು
ನಾವು ದುಡ್ಕೊಂಡು ತಿಂದು ನಮ್ಮ ಪಾಡಿಗೆ ನಾವಿದ್ರು ಹೊಟ್ಟೆ ಉರಿ ಜನಗಳು ಏನು ಮಾಡೋಣ, ಏನು ಮಾಡ್ತಾರೆ ಚಚ್ಕೊಂಡು.
ಹಂಗೆಲ್ಲ ಸಹಿಸ್ಕೊಳಲ್ವಲ್ಲ. ನಂಗೆ ಏನೊಂದು ಅರ್ಥ ಆಯಿತು ಅಂದರೆ, ಏನು ಇಲ್ದಲೇ ಇರಬೇಕಾಗಿತ್ತಾ, ಏನು ತೋರ್ಸ್ಕೊಂಬಾರ್ದಿತ್ತಾ ಅಂತ ಅನ್ನಿಸ್ತೈತಿ
ಹಂಗಂಗೆ ಹೆಂಗಿದ್ವ ಹಂಗೆ ಇರ್ಬೇಕಿತ್ತ ಅನ್ನಂಗೆ ಇರ್ಬೇಕಿದ್ದು.
ಇವಾಗ ಪಶ್ಚಾತ್ತಾಪ ಪಡೋ ಥರ ಆಗ್ತೈತಿ, ಯಾಕೆ ಹಿಂಗೆಲ್ಲ ಮಾಡ್ಕೊಂಡ್ವಿ ಅಂತ ಅನಿಸ್ತೈತಿ ಇವಾಗ. ಏನು ಇಲ್ದಲೇ ಇದ್ದರೆ ಏನು ಮಾಡಲ್ಲ ಜನ, ಒಂದು ಸ್ವಲ್ಪ ಬದುಕ್ತೀವಿ ಅಂದರೆ ಸಹಿಸ್ಕೊಳೋದೇ ಇಲ್ಲ. ನಾವೇನು ಮಾಡಿರ್ತೀವಿ ಅಂತ ಗೊತ್ತಿರಲ್ಲ, ಸುಮ್ಮನೆ ಏನೇನೋ ಅವ್ರಿಗೆ ಅವರೇ ಊಹೆ ಮಾಡ್ಕೊಂಡು ಮಾತಾಡ್ತಾರಲ್ಲ, ಅದಕ್ಕೆ ಬೇಜಾರು. ಹಿಂಗೂ ಇರ್ತಾರ.
ಅದಕ್ಕೆಲ್ಲ ತಲೆ ಕೆಟ್ಟ ಸ್ಟೋರೇಜ್ ಫುಲ್ ಆಗೋಯ್ತು. ಎಲ್ಲಿವರೆಗೂ ಕೆಡ್ಸಿತ್ತೋ ಗೊತ್ತಿಲ್ಲ. ಹೇಳ, ಏನೇ ಹೇಳ್ತಿದ್ದೆ?
ನೀನು ನೋಡ್ಲಿಲ್ವಾ?
ಕಾವ್ಯನು ಗಿಲ್ಲಿ
ಅಲ್ಲ, ಕಾವ್ಯನು ಗಿಲ್ಲಿ ಸುಮ್ಮನೆ ಅಲ್ಲಿ ಹೋಗಿ ಫ್ರೆಂಡ್ಸು ಅವ್ರಿಗೇನೇನೆ ಏನೋ ಸುಮ್ಮನೆ ಏನೇನೋ ಇದು ಕಟ್ತಾರೆ ಪ್ರೀತಿ.
ಇನ್ಸ್ಟಾಗ್ರಾಮಲ್ಲಿ ಪೂರ್ತಿ ಅವರಿಬ್ರದೇ.
ಹ್ಞೂ ಹಂಗೆ ಹಿಂಗೆ.
ಆಮೇಲೆ ಒಂದ್ಸಲಿ ಅಯ್ಯೋ ಎಲ್ಲ ಈಗ ಇನ್ಸ್ಟಾಗ್ರಾಮ್ ಪೂರ್ತಿ ಗಿಲ್ಲಿ ಕಾವ್ಯಂದೇ ಇರೋದು. ಆದರೆ ಆ ಥರ ಅವ್ರ ಮಧ್ಯದಲ್ಲಿ ಏನಿದೆಯೋ ನನಗೆ ಗೊತ್ತಿಲ್ಲ. ಒಟ್ಟು ಇವ್ರು ಎಂಥವ್ರು ಅವರು, ರಜಾ ತೀಚಿ ಬಂದಾಗ ಕಾವ್ಯಂಗೆ ಗಿಲ್ಲಿ ಮೇಲೆ ಕ್ರಶ್ ಐತೆ ಹಂಗೆ ಹಿಂಗೆ ಅಂತ ನಿಜನೋ ಸುಳ್ಳು ಗೊತ್ತಿಲ್ಲ.
ಅಯ್ಯೋ ಸುಳ್ಳು ಕಣಮ್ಮ, ಅವೆಲ್ಲ ಜನ ಹಂಗೆ ಕಣಮ್ಮ. ಒಂದು ಸ್ವಲ್ಪ ಒಂಚೂರು ಚೆನ್ನಾಗಿ ತೋರಿಸ್ಕೊಂಡ್ರು ಅಂದರೆ ಅದು ನಾಳೆ ಒಂಥರ ಸಂಬಂಧ ಕಟ್ತಾರೆ ಅಂತ ಜನಗಳು. ಯಪ್ಪ ಈ ಪ್ರಪಂಚದಲ್ಲಿ.
ಅಂತ ಜನಗಳು ಗೈಸ್, ಅಂತ ಜನಗಳಿಗೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಗಿಲ್ಲಿಗೆ ಓಟ್ ಮಾಡಿ ಸಾಕು, ನೀವೇನು ಮಾಡಬೇಡ್ರಿ. ಯಾರು ಏನೇ ಅಪ್ಸಿದ್ರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಎಲ್ಲರೂ ಗಿಲ್ಲಿಗೆ ಓಟ್ ಮಾಡಿ, ಅವ್ನಿಗೆ ಸಪೋರ್ಟ್ ಮಾಡಿ, ಬಡವ್ರ ಮಕ್ಕಳು ಬೆಳಿಬೇಕು, ಓಕೆನಾ? ಎಲ್ಲರೂ ಗಿಲ್ಲಿಗೆ ಓಟ್ ಮಾಡಿ, ಓಕೆನಾ? Thank you for watching. ಎಲ್ಲರೂ ಗಿಲ್ಲಿಗೆ ಓಟ್ ಮಾಡಿ. ಯಾರೆಲ್ಲ ಗಿಲ್ಲಿಗೆ ಓಟ್ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ, ಓಕೆನಾ? Thank you for watching. Love you all. Bye.